ಈ ದುರಂತದ ಕುರಿತಂತೆ ಜಿಲ್ಲಾಧಿಕಾರಿ ಸಂತೋಷ್ ಮಾತನಾಡಿದ್ದಾರೆ. ಬಸ್ನಲ್ಲಿದ್ದ ನಲವತ್ಮೂರು ಜನರಲ್ಲಿ ಇಪ್ಪತ್ಮೂರು ಜನ ಬದುಕಿದ್ದಾರೆ ಎಂದರು ಗದ್ವಾಲ್ ಜಿಲ್ಲಾಧಿಕಾರಿ. ಡಿಸಿ ಸಂತೋಷ್ ಹೇಳಿಕೆ. ಡಿಎನ್ಎ ಟೆಸ್ಟ್ ಬಳಿಕ ಮೃತರ ಮಾಹಿತಿ ಸಿಗಲಿದೆ ಎಂದಿದ್ದಾರೆ ಡಿಸಿ. ಈಗ ಇಪ್ಪತ್ಮೂರು ಜನ ಬದುಕಿರೋದು ಸ್ಪಷ್ಟ ಆಗ್ತಾ ಇದೆ. ಹಾಗಿದ್ರೆ ಉಳಿದ ಇಪ್ಪತ್ತು ಮಂದಿ ಮೃತಪಟ್ರ? ಅದರಲ್ಲಿ ಹನ್ನೊಂದು ಮಂದಿಯ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ನಮ್ಮ ಪ್ರತಿನಿಧಿ ಭೀಮೇಶ್ ಮಾತನಾಡಿಸಿದ್ದಾರೆ ಡಿಸಿಯನ್ನ, ಕೇಳೋಣ ಬನ್ನಿ.
ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಸ್ಥಳೀಯ ಜಿಲ್ಲಾಧಿಕಾರಿ ಆಗಿರುವಂತಹ ಸಂತೋಷ್ ಅವರು ಇದ್ದಾರೆ, ಅವ್ರು ಮಾತಾಡ್ತೀನಿ. ಸರ್ ಹೇಳಿ, ಆ ಘಟನೆ ಸಂಬಂಧಪಟ್ಟಂತ ಹೇಳೋದಾದ್ರೆ ಸರ್, ಎಷ್ಟು ಜನ ಮೃತಪಟ್ಟಿದ್ದಾರೆ, ಎಷ್ಟು ಜನ ಪ್ರಯಾಣಿಕರಿದ್ರು ಅನ್ನುವಂಥ?
ಟೋಟಲು ನಲ್ವತ್ತ್ಮೂರು ಜನ ಪ್ರಯಾಣಿಕರಿದ್ರು. ನಲ್ವತ್ತ್ಮೂರು ಜನದಲ್ಲಿ ಇವಾಗ ಇಪ್ಪತ್ತ್ಮೂರು ಜನ ಬದುಕಿದ್ದಾರೆ ಅಂತ ನಮಗೆ ಇನ್ಫಾರ್ಮೇಷನ್ ಇದೆ. ಇನ್ನು ಇಪ್ಪತ್ತು ಜನದ ರಿಲೇಟೆಡು ಕೆಲವೊಂದು ಕೆಲವರು ಅಬ್ಸ್ಕಂಡ್ ಆಗಿದ್ದಾರೆ, ಕೆಲವರು ಸತ್ ಸತ್ತಿದ್ದಾರೆ. ಸೊ ಇವಾಗ ಪ್ರ ಪ್ರ- ಅಧಿಕೃತ ಮಾಹಿತಿ ಪ್ರಕಾರ ನಮಗೆ ಇಪ್ಪತ್ತ್ಮೂರು ಜನ ಸರ್ವೈವ್ ಆಗಿದ್ದಾರೆ. ಆ ಸರ್ವೈವರ್ ಡೀಟೇಲ್ಸ್ ನಮ್ಮ ಹತ್ರ ಇದೆ. ಇನ್ನು ಇಪ್ಪತ್ತು ಜನ ಡೀಟೇಲ್ಸ್ ಎಷ್ಟು ಜನ ಸತ್ತೋಗಿದ್ದಾರೆ ಅಂತ ಡಿ ಎನ್ ಎ ಟೆಸ್ಟ್ ಮಾಡಿದ್ಮೇಲೆ ಅಬ್ಸ್ಕಾಂಡಿಂಗ್ ಎಷ್ಟು ಜನ ಇದ್ದಾರೆ, ಸತ್ತು ಎಷ್ಟು ಜನ ಸತ್ತಿದ್ದಾರೆ ಅನ್ನೋದು ನನಗೆ ನಮಗೆ ಆ ಡೀಟೇಲ್ಸ್ ಬಂದಮೇಲೆ ಹೇಳ್ಬೋದು.
ಸರ್, ಯಾಸ್ ಆಫ್ ನಾವು ಎಷ್ಟು ಮೃತದೇಹಗಳನ್ನ ಶಿಫ್ಟ್ ಮಾಡಿದಿರಿ ಅನ್ನುವಂಥ ಸರ್ ತಮಗಿರೋ ಮಾಹಿತಿ?
ಮೃತದೇಹಗಳು ಈಗ ಒನ್ ಬೈ ಒನ್ ತೆಗಿತಾ ಇದ್ದಾರೆ. ಕರ್ನೂಲ್ ಎಸ್ ಪಿ ಅವರು ಇದ್ದಾರೆ. ಸೊ ಕರ್ನೂಲ್ ಎಸ್ ಪಿ ಅವರು ಆ ಬಾಧ್ಯ ಇನ್ ಆ ರೆಸ್ಪಾನ್ಸಿಬಿಲಿಟಿ ಅವ್ರ ಹತ್ರ ಇರುತ್ತೆ. ಸೊ ನಮಗೆ ಸರ್ವೈವರ್ ಇರೋ ಲಿಸ್ಟು ತೊಗೊಂಡಿದ್ದೀವಿ. ಇದು- ಇದು ಕರ್ನೂಲ್ ಜಿಲ್ಲಾ ಜೂರಿಸ್ಡಿಕ್ಷನ್ ಬರುತ್ತೆ. ನಾನು ಗದ್ವಾಲ್ ಜಿಲ್ಲಾ ಕಲೆಕ್ಟರು. ಸೊ ಕರ್ನೂಲ್ ಜಿಲ್ಲಾ ಅವರು ನಮಗೆ ಮಾಹಿತಿ ಕೊಟ್ಟ ಮೇಲೇ ಎಂಥ ಎಷ್ಟು ಮಂದಿ ಸ- ಸತ್ತಿದ್ದಾರೆ, ಅದಕ್ಕೆ ಅವರು ಯಾವ ಯಾರ್ಯಾರು ಅವ್ರ ಹೆಸರೇನು, ಅವ್ರ details unless D N A test ಮಾಡಿದ್ರೆ ನಮ್ಗೆ ಅದು ಗೊತ್ತಾಗಲ್ಲ.
ಸರ್, ಈಗ ಮೃತದೇಹಗಳನ್ನ ನೋಡಿದ್ರೆ ಎಲ್ಲೊಂದ್ ಕಡೆ ಐಡೆಂಟಿಫೈ ಮಾಡಕ್ ಆಗೋದಿಲ್ಲ ಸರ್. ಎಲ್ಲೊಂದ್ ಕಡೆ ಅವರ ವಸ್ತುಗಳು ಕೂಡ ಸುಟ್ಟು ಹೋಗಿದಾವೆ, ಅದರಿಂದ ಕೂಡ ಐಡೆಂಟಿಫೈ ಮಾಡಬಹುದಾಗಿತ್ತು, ಆದ್ರೆ ಅವು ಸುಟ್ಟು ಹೋಗಿದಾವೆ. ಆ ರೀ ಆ ನಿಟ್ಟಿನಲ್ಲಿ ಡಿ ಎನ್ ಎ ಪರೀಕ್ಷೆಗೆ ಮುಂದಾಗಿದ್ದೀರಿ, ಅದು ಎಷ್ಟು ಚಾಲೆಂಜಿಂಗ್ ಆಗಿದೆ ಅನ್ನುವಂಥ ಸರ್ ತಮಗೆ ಈ ಈ ಹಂತದಲ್ಲಿ?
ನಾವು ಈಗ ಅದನ್ನ ಹಾಸ್ಪಿಟಲ್ ಸಿಬ್ಬಂದಿ ಹತ್ರ ಮಾತಾ ಮಾತಾಡ್ಬೇಕು, ಆಸ್ಪತ್ರೆ ಅವ್ರ ಹತ್ರ ಮಾತಾಡ್ಬೇಕಂದ್ರೆ ಇದು ಸ್ಪೆಷಲೈಸ್ ನೇಚರ್ ಇರುತ್ತೆ. ಸೊ ಕನ್ಸರ್ನ್ ಡಾಕ್ಟರ್ ಮಾತಾಡಿದ್ರೇನೆ ನಮಗೆ ಗೊತ್ತಾಗತ್ತೆ. ಆದರೆ ಸದ್ಯಕ್ಕೆ ಇವಾಗ ಏನಿದೆ ಅಂದ್ರೆ ಇಪ್ಪತ್ತ್ಮೂರು ಜನ ಯಾರು ಬದುಕಿದ್ದಾರೆ ಅವ್ರ ಪ್ರತಿಯೊಬ್ಬರು ಡೀಟೇಲ್ಸ್ ಇದೆ ನಮಗೆ. ಕರ್ನಾಟಕದಿಂದ ಇನ್ನು ಇರ್ಬೋದು, ತೆಲಂಗಾಣ, ಆಂಧ್ರ, ಪ್ರತಿಯೊಬ್ಬ ಒಬ್ಬ ಪ್ರತಿಯೊಂದು ಸ್ಟೇಟ್ నుంచి ಸ್ಟೇಟ್ನಿಂದ ಕೂಡ ಯಾರ್ಯಾರಿದ್ದಾರೆ ಅವರೆಲ್ಲರದು ಡೀಟೇಲ್ಸ್ ಇದೆ ನಮ್ಮ ಹತ್ರ. ಯಾರು ಸತ್ತೋಗಿದ್ದಾರೆ ಅವ್ರದ್ದು ಗುರುತು ಏನಿದೆ ಆ ಡಿ ಎನ್ ಎ ಟೆಸ್ಟ್ ಆದಮೇಲೆ ನಮಗೆ ಗೊತ್ತಾಗುತ್ತೆ.
ಸರ್, ಬಸ್ನಲ್ಲಿ ಎಷ್ಟು ಜನ ಪ್ರಯಾಣಿಕರು ಪ್ರಯಾಣ ಮಾಡ್ತಾ ಇದ್ರು, ಈ ಬಸ್ ವರ್ಷನ್ ಏನು ಅನ್ನೋದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಕ್ಕಿ?
ಸೊ ಟೋಟಲ್ ನಮಗೆ ನಲ್ವತ್ತ್ಮೂರು ಜನ ಪ್ರಯಾಣ ಮಾಡ್ತಿದ್ರು ಅಂತ ಇನ್ಫಾರ್ಮೇಷನ್ ಕ್ಲಿಯರ್ ಆಗಿದೆ. ಮೂವತ್ತೊಂಬತ್ತು ಜನ ಪ್ಯಾಸೆಂಜರ್ಸು, ಇಬ್ಬರು ಚಿಲ್ಡ್ರನ್, ಇಬ್ಬರು ಡ್ರೈವರ್ಸು. ಸೊ ಟೋಟಲ್ ನಲ್ವತ್ತ್ಮೂರು ಜನ ಇನ್ಫಾರ್ಮೇಷನ್ ಕ್ಲಿಯರ್ ಆಗಿದೆ. ಅದರಲ್ಲಿ ಇಪ್ಪತ್ತ್ಮೂರು ಜನ ಯಾರು ಸರ್ವೈವ್ ಆಗಿದ್ದಾರೆ ಅನ್ನೋ ಇನ್ಫಾರ್ಮೇಷನ್ ಕೂಡ ನಮ್ಮ ಹತ್ರ ಇದೆ. ಇನ್ನು ಇಪ್ಪತ್ತು ಜನದಲ್ಲಿ ಎಂಥ ಮಂದಿ, ಎಷ್ಟು ಜನ ಸತ್ತಿದ್ದಾರೆ, ಎಷ್ಟು ಜನ ಅಬ್ಸ್ಕೊಂಡ್ ಆಗಿದ್ದಾರೆ ಅನ್ನೋ ಡೀಟೇಲ್ಸ್ ಇನ್ನೂ ಬರಬೇಕು.
ಸರ್, ಎಲ್ಲೊಂದ್ ಕಡೆ ಘಟನೆಗೆ ಸಂಬಂಧಪಟ್ಟಂತಾದ್ರೆ ಪ್ರಾಥಮಿಕ ಮಾಹಿತಿ ಪ್ರಕಾರ ಸರ್ ತಮಗಿರುವಂತದ್ದು ಯಾವ ರೀತಿ ಘಟನೆ ಆಯಿತು, ಘಟನೆ ಕಾರಣ ಏನು ಅನ್ನುವಂಥ ಸರ್?
ಅದು ನಾನು ಜಿಲ್ಲಾ ಎಸ್ ಪಿಗೆ ಇದು ಮಾಡ್ಬೇಕು. ನಮ್ಮ ಫಸ್ಟು ಫಸ್ಟ್ మన ಪ್ರಯಾರಿಟಿ ಏನಂದರೆ ಯಾ ಡಿ ಅವರಿಗೆ ಇನ್ ಇಂಜರಿ ಆಗಿದೆ ಅವ್ರಿಗೆ ಕರ್ನೂಲ್ ಹಾಸ್ಪಿಟಲ್ ಇರ್ಬೋದು, ಹೈದ್ರಾಬಾದ್ ಇರ್ಬೋದು, ಫೆಸಿಲಿಟೀಸ್ ಕೊಡಬೇಕು. తర్వాత ಯಾರಾದರೂ ಸತ್ತೋ ಯಾರಾದರೂ ಸತ್ತೋಗಿದ್ರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಏನೆಲ್ಲ ಫೆಸಿಲಿಟೀಸ್ ಬೇಕು ಅದಂಥ ಫೆಸಿಲಿಟೀಸು ತೆಲಂಗಾಣ ಗೌರ್ಮೆಂಟ್ నుంచి ತೆಲಂಗಾಣ ಜಿಲ್ಲಾ ಕಲೆಕ್ಟರ್ ಕಲೆಕ್ಟರ್ ಆಗಿ ಆ ಫೆಸಿಲಿಟೀಸ್ ನಾವು ನೋಡ್ತಾ ಇದ್ದೀವಿ. ಇವಾಗ ಕರ್ನೂಲ್ ಎಸ್ ಪಿ ಸರ್ ಇರ್ತಾರೆ. ಸೊ ನೀವು ಕರ್ನೂಲ್ ಎಸ್ ಪಿ ಅವ್ರಿಗಿದ್ರೆ ನಿಮ್ಗೆ ಎಕ್ಸಾಕ್ಟ್ ಮಾಹಿತಿ ಅವ್ರು ಕೊಡ್ತಾರೆ.
ಇದು ಡಿ ಸಿ ಅವರು ಹೇಳ್ತಾ ಇರುವಂತದ್ದು. ಎಲ್ಲೊಂದು ಕಡೆ ಏನು ಘಟನೆ ನಡೆದಿದೆ ಸಂಬಂಧಪಟ್ಟಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರ ನೇತೃತ್ವದಲ್ಲಿ ತನಿಖೆ ನಡೀತಿದೆ. ಸಂಬಂಧಪಟ್ಟಂತೆ ಕಾರಣ ಏನು ಅನ್ನೋದ್ರ ಬಗ್ಗೆ ಅವರೇ ಮಾಹಿತಿ ಕೊಡ್ತಾರೆ. ಸದ್ಯ ನಮ್ಮ ಪ್ರಿಯಾರಿಟಿ ಇರುವಂತದ್ದು ಮೃತದೇಹಗಳನ್ನ ಶಿಫ್ಟ್ ಮಾಡುವಂತದ್ದಾಗ್ಲಿ ಮತ್ತೆ ಮರಣೋತ್ತರ ಪರೀಕ್ಷೆ ಇದೇ ಇದೆ ಮತ್ತು ಜೊತೆಗೆ ಗಾಯಾಳುಗಳೇನಿದ್ದಾರೆ ಅವರಿಗೆ ಸೂಕ್ತ ಚಿಕಿತ್ಸೆ ಕೊಡಿಸುವಂತ ಕೆಲಸವನ್ನ ಸದ್ಯ ಮಾಡ್ತಾ ಇದೀವಿ ಅನ್ನೋ ವಿಚಾರನ ಪ್ರಸ್ತಾಪ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ವಾಸುದೇವ್ ಜೊತೆ ಭೀಮೇಶ್ ಪೂಜಾರ್, ಟಿವಿ ನೈನ್ ಕರ್ನೂಲ್.